ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಅಪ್ಡೇಟ್ಸ್ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಕೂಡಲಗಿ ತಾಲೂಕಿನ ಸೋಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪವರ್ ವಿದ್ಯುತ್ ಕಂಪನಿಯವರ ಹಾವಳಿ ಮಿತಿ ಮೀರಿತು ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿರುವುದು ಬೆಳಕಿಗೆ ಬಂದಿದೆ ಕಾರಣ ಅದನ್ನು ಪರಿಶೀಲಿಸಿ ಕಂಪನಿಯವರಿಂದ ರೈತರಿಗೆ ನ್ಯಾಯಯುತವಾದಂತಹ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮ ಜರುಗಿಸಬೇಕು ತಪ್ಪಿದಲ್ಲಿ ಕಂಪನಿ ವಿರುದ್ಧ ಹಾಗೂ ಕಂಪನಿಯ ಏಜೆಂಟ್ ಅಥವಾ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮುಖದೊಮ್ಮೆ ಹಾಕಬೇಕು ಎಂದು ಕುಡ್ಲಗಿ ತಹಶೀಲ್ದಾರ್ ಅವರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರ ನೀಡಿ ಕೋರಿದ್ದಾರೆ ತಹಶೀಲ್ದಾರ್ ಆದಂತಹ ಎಂ ರೇಣುಕಮ್ಮ ಅವರು ರೈತರ ಮನವಿ ಪತ್ರ ಪಡೆದು ಪರಿಶೀಲಿಸಿ ವಸ್ತು ಸ್ಥಿತಿಯನ್ನ ಕುರಿತು ವಿಚಾರಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ ಬೇರೆ ಕಡೆ ಬೇರೆ ಕಡೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಅದಕ್ಕ ಒಂದು ಅಗ್ರಿಮೆಂಟ್ ಕೊಟ್ಟಿಲ್ಲ ಅವರು ಅಲ್ಲಿ ಕಂಪನಿ ಅಗ್ರಿಮೆಂಟ್ ಎಷ್ಟು ಪರಿಹಾರ ಗೊತ್ತಿಲ್ಲ ಅದು ಏನು ಅವ್ರು ಏನು ಹೇಳಿಲ್ಲ ನಮ್ ಗಮನಕ್ಕಿಲ್ಲ ಯಾರೋ ಒಬ್ಬರು ತಗೊಂಡು ಹೋಗ್ಯಾರ ಅಂತ ಹೇಳಿದ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇದು ಮಾಹಿತಿ ಹೇಳಿರೋದು ಹ ಆತರ ಮಾಡಿದ್ದಾರೆ ನಾವು ಬರ್ತನ ಅಂತ ಹೇಳಿದ್ರು ಕೇಳೋದು ಸರ್ ಹಾಕಿದಾರೆ ಅವರು ಈ ಕಂಬ ಮಾತ್ರ ನಾವು ಜಮೀನಿನ ಒಳಗೆ ಅಲ್ಲಿ ನಾವು ಬಿಟ್ಕೊಂಬೋದಲ್ಲ ಒಂದು ಟ್ಯಾಕ್ಟ್ರಿಗೆ ಹೋದ್ರೆ ನಾವು ಫಸಲು ಏರ್ಟ್ರೆ ಟ್ಯಾಕ್ಟ್ರಿ ಮೇಲ್ಗಡೆ ಹುಡುಗಿ ಎಲ್ಲ ಇರ್ತಾರೆ ಮ್ಯಾಲೆ ನೋಡು ಮೇಲೆ ಹೋಗ್ತಿರ್ತೈತೆ ಅಂಥವೆಲ್ಲ ಇದು ಮಾಡಿ ಸರ್ ಅದಕ್ಕೋಸ್ಕರವಾಗಿ ನಮ್ಮ ಹೊಲ್ಗ ಕಂಬನಿ ಬೇಡ ಅಂತ ನಾವು ಸ್ಟ್ರೈಕ್ ಮಾಡ್ತಾ ಇದ್ವಿ ನಾವು ಮುಂದೂ ಮಾಡ್ತೀವಿ ನ್ಯಾಯ ಹೋರಾಟ ಹೋರಾಟ ಮಾಡ್ತೀವಿ ಏನು ನಿಮ್ಮ ಹೆಸರು ಮಾರಪ್ಪ ಸರ್ ಆ ಸೂಳಿ ಯಾವ ಡಿಸ್ಟಿಕ್ ವಿಜಯನಗರ ಜಿಲ್ಲೆ ಹುಡುಗಿ ತಾಲೂಕು ಸೂಳದಳ್ಳಿ ಹನ್ನ ಗ್ರಾಮದ ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ ಇದು ಒಂದು ಕಂಪ್ನಿ ವಿಂಡ್ ಪವರ್ ಅನ್ನೋ ಕಂಪ್ನಿ ಅದಕ್ಕೆ ಒಂದು ಪವರ್ ಸಪ್ಲೈ ಅದು ಕಂಬಗಳು ಆಗ್ತಾ ಹೋದ ಲೈನ್ ಆಗ್ತಾ ಹೋಗ್ತಾ ಇದೆ ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡ್ದರೆ ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮಗಳೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೇ ಪ್ರತಿಯೊಂದು ಒಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರಿಗೆ ಯಾವುದೇ ಒಂದು ಪಿ ಒ ರೇಟು ಅಥವಾ ಆರ್ ಆರ್ ಒ ಡಬ್ಲ್ಯೂ ರೇಟನ್ನು ಕೊಡದಲೆ ಅವರು ಸರಿಯಾದ ಮಾರ್ಗದಲ್ಲಿ ಅವರು ಯಾವುದೇ ರೈತರಿಗೆ ಅನುಕೂಲ ಮಾಡದಲೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದ್ದಾರೆ ಅಂತ ಎಲ್ಲ ರೈತರ ಒಂದು ಆರೋಪವನ್ನು ಮಾಡ್ತಾಯಿದ್ದೀವಿ ಇದರ ಜೊತೆಗೆ ಅವರು ಹದಿನೈದು ಸಾವಿರ ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ಹೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು ತಹಶೀಲ್ದಾರ್ ಕಚೇರಿಗೆ ಬಂದು ಮನವಿಯನ್ನು ನೀಡಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ ನಮ್ಮ ಹೆಸರು ರಮೇಶ್ ಅಂತೇಳಿ ಸೂರ್ದಾರ್ ನಾನು ಹೇಳಿರಿ ಏನು ನಿಮ್ಮ ಹೆಸರೇಣ್ಣ ನಮ್ಮ ಹೆಸರು ಬಸವರಾಜ್ ಅಂತೇಳಿ ನಮ್ಮದು ಕೂಡ್ಲಿ ತಾಲೂಕು ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಈಗ ನಮ್ಮ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಸೂಲ್ದಳ್ಳಿ ಭಾಗದಲ್ಲಿ ಆಗಿ ಸೂಲ್ದಳ್ಳಿ ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಈ ವಿಂಡೋ ಫ್ಯಾನುಗಳು ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ಬೇರೆ ಕಡೆಗೆ ಬೇರೆ ಸ್ಟೇಟು ಅಥವಾ ಬೇರೆ ರಾಜ್ಯ ಬೇರೆ ಸಿಟಿಗಳಿಗೆ ಕರೆಂಟ್ ತಗೊಂಡು ಹೋಗುವಾಗ ತಗೊಂಡು ಹೋಗುವಾಗ ಏನು ಮಾಡ್ತಾ ಇದ್ದಾರೆ ಅವ್ರು ಸರಬರಾಜು ಮಾಡಿಕ್ರೆ ಕಂಬುಗಳು ಹಾಕಿದ್ದಾರೆ ಕಂಬುಗಳು ಹಾಕ್ರೆ ಯಾವುದೇ ಒಂದು ಗುತ್ತಿಗೆದಾರರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಕಂಪ್ನಿ ಅವ್ರು ಯಾರು ಕಂಪ್ನಿಗೆ ಸಂಬಂಧಪಟ್ಟಂತಾರೆ ಯಾರು ಬಂದು ನಮ್ಮ ರೈತರಲ್ಲಿ ಇದು ಕಂಪ್ನಿ ಪಿ ಓ ರೇಟ್ ಎಷ್ಟಿದೆ ಕಂಪ್ನಿ ಆರ್ ಓ ಡಬ್ಲ್ಯೂ ರೇಟ್ ಎಷ್ಟಿದೆ ಅಗ್ರಿಮೆಂಟ್ ಇಷ್ಟು ವರ್ಷಕ್ಕೆ ಇಷ್ಟು ರೂಪಾಯಿಗಳಿಗೆ ಮಾಡ್ಕೊತ ಇದ್ವಿ ಇಂಥ ಯಾವ ಕಾಂಟ್ರಾಕ್ಟ್ದಾರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಯಾರೂ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿಲ್ಲ ರೈತರ ಹತ್ರ ಯಾರೋ ಸೂಲ್ದಹಳ್ಳಿಯಲ್ಲಿ ಅಥವಾ ಅಲ್ಲೇ ಮಧ್ಯವರ್ತಿಗಳು ಅಥವಾ ಸೂಲ್ದ ಅಲ್ಲೇ ಒಟ್ಟು ಯಾರಾದರೂ ಈ ಮಧ್ಯವರ್ತಿಗಳು ಬಂದು ರೈತರಿಗೆ ಈ ಥರ ನಾವು ಕಂಬ ಆಗ್ತಾ ಇದ್ದೇವೆ ಫಸ್ಟೇ ಇದು ಏ ಇಷ್ಟು ಎಷ್ಟು ರೇಟ್ ಇದೆ ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ ಆಮೇಲೆ ಇದು ದುಡ್ಡು ಪಿ ಓ ರೇಟ್ ಎಷ್ಟಿದೆ ಆಮೇಲೆ ಲೈನ್ ರೇಟ್ ಆರ್ಒಬ್ಲ್ಯೂ ರೇಟ್ ಎಷ್ಟಿದೆ ನಾವು ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಸಿ ಅಂತ ಇದ್ವಿ ಎಷ್ಟು ರೂಪಾಯಿಗೆ ಅಗ್ರಿಮೆಂಟ್ ಮಾಡಿಸಿ ಅಂತ ಇದೀವಿ ಅಂತ ಇದುವರೆಗಾದರೂ ಯಾವುದೇ ಒಂದು ಈಗ ಗುತ್ತಿಗೆದಾರರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಕಂಪ್ನಿಗೆ ಸಂಬಂಧಪಟ್ಟವ್ರು ಯಾರು ಬಂದು ರೈತರ ಹತ್ರ ಡಿಸ್ಕಸ್ ಮಾಡಿಲ್ಲ ಇದು ನಾವು ಅದಕ್ಕಾಗಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಇದರ ಒಂದು ಮನವಿ ಪತ್ರ ಕೊಡ್ತಾಯಿದ್ವಿ ಯಾಕಂದರೆ ನಮ್ಮ ಸೂಲ್ದಳ್ಳಿ ಭಾಗದಲ್ಲಿ ಈ ಥರ ಕಂಪ್ನಿಯಲ್ಲಿ ನಮಗೆ ಕಂಪ್ನಿಯಿಂದ ಅನ್ಯಾಯ ಆಗತ್ತೆ ಬಂದು ಸರಿಪಡಿಸ್ರಿ ಸರಿಪಡಿಸ್ಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಸುಮಾರು ರೈತರು ಬಂದು ಧರಣಿ ಮಾಡಿ ಇದು ನ್ಯಾಯ ಸಿಗುವವರೆಗೂ ನಾವು ಬಿಡೋದಿಲ್ಲ ಇದನ್ನ ಇಲ್ಲೇ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿ ಕುಂತ್ಕೊಂಡಿದ್ದ ನ್ಯಾಯ ಪಡ್ಕಂತ ಯಾಕಂದರೆ ನಮ್ಮ ಸೂಲ್ದಳ್ಳಿ ಗ್ರಾಮದ ರೈತರಿಗೆ ಸುಮಾರು ಜನಗಳಿಗೆ ಅನ್ಯಾಯ ಆಗೈತೆ ಯಾರಿಗೂ ಕಂಪ್ನಿ ಪಿ ಓ ರೇಟ್ ಕೊಟ್ಟಿಲ್ಲ ಆರ್ ಒಡಬ್ಲ್ಯೂ ರೇಟ್ ಕೊಟ್ಟಿಲ್ಲ ಇದು ಇದು ರೇಟು ಅದು ಎಷ್ಟಿದೆ ಕಂಪ್ನಿ ಆರ್ಒ ಡಬ್ಲ್ಯೂ ರೇಟ್ ಎಷ್ಟಿದೆ ಪಿ ಓ ರೇಟ್ ಎಷ್ಟಿದೆ ಅಂತ ನಮಗೆ ಕೊಟ್ಟರೆ ಓಕೆ ಕೊಡಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಮೊದಲು ಇಲ್ಲಿ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಹತ್ರ ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಧರಣಿ ಮಾಡ್ತೀವಿ ದೊಡ್ಡ ಮಟ್ಟದಲ್ಲಿ ಧರಣಿ ಮಾಡ್ತಿದ್ದು ನ್ಯಾಯ ಸಿಗುವವರಿಗೆ ಧರಣಿ ಮಾಡ್ತೀವಿ ಹೇಳಿ ನಮ್ಮ ಒಂದು ಇನ್ನೂ ನಮ್ಮ ರೈತರು ಮಾತಾಡ್ತಾ ಇದ್ದಾರೆ ಹೇಳಿಲ್ಲ

ಸರಿ ಲೋಕಲ್ ಇವರು ಯಾರು ಬಿ ಎಡ್ ಲೋಕಲ್ ಲೀಡರು ಇವರು ಬಂದಿಲ್ಲ ಅವ್ರ ಕಂಪ್ನಿ ಮ್ಯಾನೇಜರ್ ಆಗಲಿ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ ಅವ್ರು ಕಂಪ್ನಿ ಗುತ್ತಿಗೆದಾರು ಯಾರು ಬಂದಿಲ್ಲ ಅದು ಯಾವ ಕಂಪನಿಗೆ ಅದು ಅಗ್ರಿಮೆಂಟ್ ಆಗಿದೆ ಅದು ವರ್ಕ್ ವರ್ಕಾರ್ ಆಗಿದೆ ಬಂದಿಲ್ಲ